ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ಅಲ್ಲಿ ಹಿಂದೇನೋ ಆಗಿತ್ತಲ್ಲ, ಅವಾಗೇನಿತ್ತು? ಅವಾಗೇನೋ ಕುರ್ಚಿ ಅಲುಗಾಡಿರ್ಲಿಲ್ಲ. ಈಗೂ ಕುರ್ಚಿ ಅಲುಗಾಡಂಗಿಲ್ಲ, ಯಾವಾಗಲೂ ಕುರ್ಚಿ ಅಲುಗಾಡಂಗಿಲ್ಲ. ನಮ್ಮ ಕುರ್ಚಿ ಗಟ್ಟಿ ಅದ. ಬಿಜೆಪಿ ಅವ್ರದ್ದು 20 ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿನ ಅಲುಗಾಡತ್ತದ. ನಮ್ಮ ಕುರ್ಚಿ ಬಹಳ ಗಟ್ಟಿ ಅದ. Siddaramaiah ನವ್ರ ಕುರ್ಚಿ ಬಹಳ ಗಟ್ಟಿ ಅದಾರ, ಅವರು ಗಟ್ಟಿ ಅದಾರ. ಏನ್ರಿ, ವಿಜೇಂದ್ರ ಕುರ್ಚಿ ಅಲುಗಾಡಕತ್ತದ. ಓಪನ್ ನೋಡಕತ್ತೀರಿ ಪೇಪರ್ನಾಗ ನೀವು. ಯತ್ನಾಳ, ರಮೇಶ್ ಜಾರಕಿಹೊಳಿ, ಬಿಜೆಪಿಗೆ 20 ಪಕ್ಷಗಳಾಗಿದೆ. ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಸಭೆ ಆಗಬೇಕು. ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ, ವಿಜಯಪುರದಲ್ಲೂ ಕೇಳ್ತೀವಿ, ದಾವಣಗೆರೆಯಲ್ಲೂ ಕೇಳ್ತಾರೆ, ಚಿತ್ರದುರ್ಗದಲ್ಲೂ ಕೇಳ್ಬೇಕು. ಸೆಂಟ್ರಲ್ ಕನ್ನಡ ಯಾಕೆ ಆಗ್ಬಾರ್ದು? ಸಚಿವ ಸಂಪುಟ ಎಲ್ಲ ಕಡೆ ಒಂದೊಂದೆಲ್ಲ ಆಗ್ಲಿ, ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಲಿ. ಮುಂಬೈ ಕರ್ನಾಟಕದ್ದು ಆಗ್ಲಿ, ಸೆಂಟ್ರಲ್ ಮಧ್ಯ ಕರ್ನಾಟಕದ್ದು ಆಗ್ಲಿ, ಕೋಸ್ಟಲ್ ಕರ್ನಾಟಕದ್ದು ಆಗ್ಲಿ, ತಪ್ಪೇನಿದೆ? ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ನಮ್ಮ Siddaramaiah ಕುರ್ಚಿ ಬಹಳ ಗಟ್ಟಿ ಅಂತ ಹೇಳಿದ್ರು. ಅವರು ಗಟ್ಟಿ ಅದಾರ, ಕುರ್ಚಿನೂ ಗಟ್ಟಿ ಅದ. ಅಲ್ಲಿ ಹಿಂದೇನೋ ಆಗಿತ್ತಲ್ಲ, ಅವಾಗೇನಿತ್ತು? ಅವಾಗೇನೋ ಕುರ್ಚಿ ಅಲುಗಾಡಿರ್ಲಿಲ್ಲ. ಈಗೂ ಕುರ್ಚಿ ಅಲುಗಾಡಂಗಿಲ್ಲ, ಯಾವಾಗಲೂ ಕುರ್ಚಿ ಅಲುಗಾಡಂಗಿಲ್ಲ. ನಮ್ಮ ಕುರ್ಚಿ ಗಟ್ಟಿ ಅದ. ಬಿಜೆಪಿ ಅವ್ರದ್ದು 20 ಇವ್ರದೇ ಯಾರ್ದು ವಿಜೇಂದ್ರ ಕುರ್ಚಿನ ಅಲುಗಾಡತ್ತದ. ನಮ್ಮ ಕುರ್ಚಿ ಬಹಳ ಗಟ್ಟಿ ಅದ. Siddaramaiah ನವ್ರ ಕುರ್ಚಿ ಬಹಳ ಗಟ್ಟಿ ಅದಾರ, ಅವರು ಗಟ್ಟಿ ಅದಾರ. ಏನ್ರಿ, ವಿಜೇಂದ್ರ ಕುರ್ಚಿ ಅಲುಗಾಡಕತ್ತದ. ಓಪನ್ ನೋಡಕತ್ತೀರಿ ಪೇಪರ್ನಾಗ ನೀವು. ಯತ್ನಾಳ, ರಮೇಶ್ ಜಾರಕಿಹೊಳಿ, ಬಿಜೆಪಿಗೆ 20 ಪಕ್ಷಗಳಾಗಿದೆ. ಹೀಗಾಗಿ ಅಲ್ಲಿ ಅದೊಂದು ಐತಿಹಾಸಿಕ ನಿರ್ಧಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಸಭೆ ಆಗಬೇಕು. ಮುಂದೊಂದು ದಿವಸ ನಾವು ಹುಬ್ಬಳ್ಳಿಯಲ್ಲೂ ಕೇಳ್ತೀವಿ, ವಿಜಯಪುರದಲ್ಲೂ ಕೇಳ್ತೀವಿ, ದಾವಣಗೆರೆಯಲ್ಲೂ ಕೇಳ್ತಾರೆ, ಚಿತ್ರದುರ್ಗದಲ್ಲೂ ಕೇಳ್ಬೇಕು. ಸೆಂಟ್ರಲ್ ಕನ್ನಡ ಯಾಕೆ ಆಗ್ಬಾರ್ದು? ಸಚಿವ ಸಂಪುಟ ಎಲ್ಲ ಕಡೆ ಒಂದೊಂದೆಲ್ಲ ಆಗ್ಲಿ, ಆ ಭಾಗದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಲಿ. ಮುಂಬೈ ಕರ್ನಾಟಕದ್ದು ಆಗ್ಲಿ, ಸೆಂಟ್ರಲ್ ಮಧ್ಯ ಕರ್ನಾಟಕದ್ದು ಆಗ್ಲಿ, ಕೋಸ್ಟಲ್ ಕರ್ನಾಟಕದ್ದು ಆಗ್ಲಿ, ತಪ್ಪೇನಿದೆ?